Shobha's Kitchen ವರ್ಲ್ಡ್ಗೆ ಸ್ವಾಗತ. ಇವತ್ತು ನಾನು ಮೆಂತೆ ರೈಸ್ ಮತ್ತು ಮಸಾಲೆ ಮಜ್ಜಿಗೆ ಮಾಡುವ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಮೊದಲಿಗೆ ಬೇಕಾಗಿರೋದು ಏನಂದರೆ, 1 ಕಪ್ಪು ಈ ಮೀಡಿಯಮ್ ಸೈಜಿದ್ದು ಅಕ್ಕಿ ಮತ್ತು 1 ಕಪ್ಪು ತೊಗರಿಬೇಳೆ. ಈ ಲೋಟ, ಇದು ಮೀಡಿಯಮ್ ಸೈಜ್ ಲೋಟ ತೊಗೊಂಡಿದ್ದೀನಿ. ಮತ್ತು 2 ಕಟ್ಟು ಮೆಂತೆ ಇದನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು 8 ಮೆಣಸಿನ್ಕಾಯಿ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಖಾರಾಗಿದ್ದರೆ ಅನ್ನ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು 8 ಬೆಳ್ಳುಳ್ಳಿ ಸುಲಿದು ಈ ಥರ ಕುಟ್ಟಿಟ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿಣ ಸ್ವಲ್ಪ 1 ಟೀ ಸ್ಪೂನು, ಆಮೇಲೆ ಆಮೇಲೆ 2 ಟೇಬಲ್ ಸ್ಪೂನು ಎಣ್ಣೆ ಇದಕ್ಕೆ ಬೇಕಾಗಿರುವಂಥದ್ದು. ಮತ್ತು ಮಸಾಲೆ ಮಜ್ಜಿಗೆ ಮಾಡುವುದಕ್ಕೆ ಬೇಕಾಗಿರುವಂಥ ಸಾಮಾನುಗಳೇನೆಂದರೆ, ಸ್ವಲ್ಪ ಸಾಸಿವೆ, ಸ್ವಲ್ಪನೇ ಜೀರಿಗೆ, ಆಮೇಲೆ ಒಂದು ತುರಿದಿರುವಂಥ ಕರಿಬೇವು, ಕಡ್ಡಿ ಕರಿಬೇವು, ಆಮೇಲೆ ಸ್ವಲ್ಪ ಇಂಗು. ಇವಾಗ ಮಾಡೋ ವಿಧಾನವನ್ನು ತೋರಿಸ್ಕೊಡ್ತೀನಿ. ಇದು 2 ಗಂಟೆ ಕಾಲ ಮತ್ತು ಅಕ್ಕಿ, 1 ಲೋಟ ಅಕ್ಕಿ ಮತ್ತು 1 ಲೋಟ ತೊಗರಿಬೇಳೆಯನ್ನು 2 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇನೆ. ಈಗ ನೆನೆಸಿಟ್ಕೊಂಡ್ರೆ ಅನ್ನ ಮೆತ್ತಗೆ ಚೆನ್ನಾಗಾಗತ್ತೆ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೋಬೇಕು. ಈಗ ಒಂದು ಕುಕ್ಕರ್ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ನಂತರ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದ ನಂತರ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿದ ನಂತರ ಹೆಚ್ಚಿಟ್ಕೊಂಡಿರೋ ಮೆಣಸಿನಕಾಯನ್ನು ಹಾಕಬೇಕು. ಸ್ವಲ್ಪ ಉರಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇವಾಗ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೇನೆ. ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಇವಾಗ ಹಿಂಗೆ ಹಾಕ್ತಾಯಿದ್ದೇನೆ. 1 ಟೀ ಸ್ಪೂನ್ ಹಿಂಗೆ ಹಾಕಬೇಕು. ಇವಾಗ ಹೆಚ್ಚಿಟ್ಕೊಂಡಿರೋ ಸೊಪ್ಪನ್ನು ಹಾಕಬೇಕು.
ಮೀಡಿಯಮ್ ಲೋ ಹೀಟಲ್ಲಿ ಇಟ್ಕೋಬೇಕು, ಇಲ್ಲ ಅಂದರೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಸೀದ್ ಹೋಗುತ್ತೆ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇವಾಗ 2 ನಿಮಿಷ ಸೊಪ್ಪನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡಾಯಿತು. ಇವಾಗ ನೆನೆಸಿಟ್ಕೊಂಡಿರೋ ಅಕ್ಕಿ ಬೇಳೆಯನ್ನು ಹಾಕಬೇಕು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ 2 ಕಪ್ ಅಕ್ಕಿಗೆ ಅದೇ ಗಾತ್ರದ ಕಪ್ಪಲೆ 4 ನೀರು ಹಾಕಬೇಕು. ಇವಾಗ ಫ್ಲೇಮನ್ನು ಜೋರಾಗಿ ಇಟ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಅರಿಶಿಣ ಹಾಕಬೇಕು. ಇವಾಗ ಇದನ್ನು ಒಂದು 3 ಸಿಟಿ ಕುಗ್ಸೋದಕ್ಕೆ ಇಟ್ಕೋಬೇಕು. ಮೀಡಿಯಮ್ ಹೀಟಲ್ಲಿ ಇಟ್ಕೊಳ್ಳಿ. ಈಗ ಈ ಸಿಟಿ ಬರೋಷ್ಟರಲ್ಲಿ ನಾವು ಈ ಕಡೆ ಮಜ್ಜಿಗೆಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಕಾದ ನಂತರ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನು ಜೀರಿಗೆ ಹಾಗೂ ತುರಿದಿಟ್ಕೊಂಡಿರೋ ಕರಿಬೇವು ಹಾಗೂ ಒಂದು ಅರ್ಧ ಟೀ ಸ್ಪೂನು ಹಿಂಗನ್ನು ಹಾಕಿ, ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣ ಹಾಕಿ ಬಂದ್ ಮಾಡ್ಕೋಬೇಕು. ಇವಾಗ ಇದನ್ನು ತಣ್ಣಗೆ ಮಾಡೋದಕ್ಕೆ ಬಿಡಬೇಕು. ಮಸಾಲೆ ಮಜ್ಜಿಗೆಗೆ ಮಾಡ್ಕೊಂಡಿರೋ ಒಗ್ಗರಣೆ ತಣ್ಣಗಾಗಿದೆ. ಅದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಮಜ್ಜಿಗೆ ಮಾಡಿಟ್ಕೊಂಡಿದ್ದೇನೆ. ಈ ಮಜ್ಜಿಗೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕೈ ಆಡಿಸಿ ಇದನ್ನು ಈ ಒಗ್ಗರಣೆ ಪಾತ್ರೆಗೆ ಹಾಕಬೇಕು. ಮತ್ತು ಇದಕ್ಕೆ ಮೇಲ್ಗಡೆ ಹೀಗೆ ಕೊತ್ತಂಬರಿ ಹಾಕಿ ಇದನ್ನು ಚೆನ್ನಾಗಿ ಕೈ ಆಡಿಸಿ ಇದನ್ನು ಮೆಂತೆ ಪಲ್ಯ ಮೆಂತೆ ರೈಸ್ನೊಂದಿಗೆ ಸವಿಯಲು ಕೊಡಬೇಕು. ಮೆಂತೆ ರೈಸು ರೆಡಿಯಾಗಿದೆ. ಇದನ್ನು ಈ ರೀತಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಕಲಿಸ್ಕೋಬೇಕು. ಮೆಂತೆ ದೇಹಕ್ಕೆ ತಂಪು. ಇದು ಶುಗರ್ ಕಾಯಿಲೆ ಇರೋರು ಮೆಂತೆನ ಕ್ರಮೇಣ ಸೇವಿಸ್ತಾ ಬಂದರೆ ಮೆಂತೆ ಶುಗರ್ ಲೆವೆಲು ಕಡಿಮೆ ಆಗುತ್ತೆ. ಇದನ್ನು ಇವಾಗ ತಿನ್ನೋದಕ್ಕೆ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರತ್ತೆ. ಹಾಗೂ ಈ ಮಸಾಲೆ ಮಜ್ಜಿಗೆ ಜೊತೆ ಸೇವನೆ ಮಾಡೋದ್ರಿಂದ ರುಚಿಯಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ನೀವು ಒಂದು ಸತಿ ಮಾಡಿ ನೋಡಿ. ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you.